ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಭೇಟಿ ನೀಡಿದ್ದು, ಆರೋಗ್ಯ ಕೇಂದ್ರದಲ್ಲಿನ ವ್ಯವಸ್ಥೆಯನ್ನ ಕಂಡು ಆಕ್ರೋಶ ಹೊರಹಾಕಿದ್ದಾರೆ. ಟಿಎಚ್ಒ, ಡಿಎಚ್ಒಗೆ ಅಧ್ಯಕ್ಷರು ತರಾಟೆಗೆ ತೆಗೆದುಕೊಂಡಿದ್ದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದು, ಸದ್ಯ ನಾಗಲಕ್ಷ್ಮಿ ಚೌಧರಿ ಮಹಿಳಾ ಆಯೋಗದ ಅಧ್ಯಕ್ಷೆ ಸರ್ಕಾರಿ ಆಸ್ಪತ್ರೆಯಲ್ಲಿನ ಸಮಸ್ಯೆ ಕಂಡು ಆಕ್ರೋಶ ಹೊರಹಾಕಿದ್ದಾರೆ. ಆಯೋಗದ ಅಧ್ಯಕ್ಷೆಗೆ ಸ್ಥಳೀಯರಿಂದ ದೂರಿನ ಸುರಿಮಳೆಯೇ ಸುರಿದಿದ್ದು, ಗಡಿಭಾಗದ ಆಸ್ಪತ್ರೆಯಲ್ಲಿ 2 ವರ್ಷಗಳಿಂದ ವೈದ್ಯರೇ ಇಲ್ಲ ಅಂತ ಸ್ಥಳೀಯರು ದೂರ್ತಿದ್ದಾರೆ. ಶ್ರೀನಿವಾಸಪುರ ತಾಲೂಕು ಪಂಚಾಯಿತಿ ಇಒ ಗೈರಾದ ಹಿನ್ನೆಲೆ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ 2 ದಿನಗಳ ಕೋಲಾರ ಜಿಲ್ಲಾ ಪ್ರವಾಸ ಕೈಗೊಂಡಿರುವ ಮಹಿಳಾ ಆಯೋಗದ ಅಧ್ಯಕ್ಷೆ ಆಕ್ರೋಶ ಹೊರಹಾಕಿದ್ದು, ಅಧ್ಯಕ್ಷೆಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ.
ಏನಿಲ್ಲ, ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ. ನಾನು ಕೋಲಾರ ಜಿಲ್ಲೆಗೆ ಮೊದಲ ಸಲ ಬಂದಿದ್ದೀನಿ. ನಂದೆಲ್ಲ TP ಇದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಮಹಿಳೆಯರಿಗೆ ಯಾವ ಥರ ಅನುಕೂಲ ಇದೆ, ಅನಾನುಕೂಲಗಳಿದೆ ಅಂತ ನೋಡ್ಲಿಕ್ಕೆ ನಾನು ಬಂದಿರೋದು. ನಾನು ಫಸ್ಟ್ ಕೇಳೋದೇನಂತಂದ್ರೆ, ಹಳ್ಳಿಯಿಂದ ನಾವು ಶ್ರೀನಿವಾಸಪುರಕ್ಕೆ ಅಥವಾ ಕೋಲಾರಕ್ಕೆ ಕಳ್ಸೋಕ್ಕೆ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಬಂದರೆ ಇವ್ರು ಹೆಂಗೆ ಹ್ಯಾಂಡ್ಲ್ ಮಾಡ್ತಾರೆ, ಅದು ಇಂಪಾರ್ಟೆಂಟು. ನನಗಿಲ್ಲಿ ಇವತ್ತು ಇಲ್ಲಿ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಸಿಕ್ಕಿದ ಮಾಹಿತಿ ಏನಂದ್ರೆ, ಊರ್ ಜನರು ನನಗೆ ರಾಯಲ್ಪಾಡ ಊರು ಜನರು ಹೇಳಿದ್ದೇನಂದ್ರೆ, ಡಾಕ್ಟ್ರ್ ಇಲ್ಲ, 3 ವರ್ಷದಿಂದ ಡಾಕ್ಟ್ರ್ ಇಲ್ಲ. ಒಂದು ಇಡೀ ಹೋಬ್ಳಿ ಜನ ಹೇಳ್ತಾ ಇರೋದು. ಇಲ್ಲಿ ಮೊನ್ನೆ ಒಂದು ಮಗು ಸಹ ಡಾಕ್ಟ್ರ್ ಇಲ್ಲದೆ ತೀರೋಯ್ತು ಅಂತ. ಆಮೇಲೆ ಗರ್ಭಿಣಿಯರು ಯಾರೇ ಬಂದ್ರು ಇಮಿಡಿಯೇಟ್ಲಿ ಡಾಕ್ಟ್ರ್ ಇರಲ್ಲ ಅವರನ್ನ ಅಟೆಂಡ್ ಮಾಡಕ್ಕೆ. ಯಾವುದೇ ತರ ಎಮರ್ಜೆನ್ಸಿ ಬಂದ್ರು ಶ್ರೀನಿವಾಸಪುರಕ್ಕೆ ಹೋಗ್ಬೇಕು, ಕೋಲಾರಕ್ಕೆ ಹೋಗ್ಬೇಕು.
ಸಿಸ್ಟರೇ ನೋಡಬೇಕು.
ಪ್ರತಿಯೊಂದಕ್ಕೂ ಸಿಸ್ಟ್ರೇ ನೋಡ್ಬೇಕಾಗಿರೋದ್ರಿಂದ ಇವತ್ತು DC ಅವರ ಒಂದು, ಆಕ್ಚುಲಿ DC ಅವ್ರಿಗೆ ಪ್ರಾವಿಷನ್ ಇದೆ, ಇಮ್ಮಿಡಿಯೇಟ್ಲಿ ಡಾಕ್ಟ್ರನ್ನ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಹಾಕ್ಸುವಂಥದ್ದು. ಇವತ್ತು ನಾನು ಈಗ ಜಸ್ಟ್ ಕಾರಲ್ಲಿ ಕುತ್ಕೊಂಡು DC ಅವರಿಗೆ ಫೋನ್ ಮಾಡಿ ಮಾತಾಡಿಸಿ, ನಿಮ್ದು ಏನು ಆರೋಗ್ಯ, ನಮ್ದು ರಾಯಲ್ಪಾಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇಮ್ಮಿಡಿಯೇಟ್ಲಿ ಡಾಕ್ಟರ್ನ ಹಾಕ್ಸುವಂಥ ಕೆಲಸವನ್ನ ನಾನು ಮಾಡ್ತೀನಿ. ಯಾಕೆಂದ್ರೆ ಇಲ್ಲಿ ಯಾವುದೇ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ಬಾರ್ದು.
ಇಲ್ಲಿ ತಾಲೂಕಿನಲ್ಲಿ ಇದೇ ರೀತಿಯಾಗಿ ಹಲವು ಡಾಕ್ಟರ್ಗಳನ್ನ ಎರಡೆರಡು ಮೂರು ಮೂರು ಹಾಸ್ಪಿಟಲ್ ನೋಡೋದಕ್ಕೆ ಹೇಳಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ ಮೇಡಮ್. ಆ ವಿಚಾರ
ಎರಡೆರಡು ಮೂರ್ ಮೂರ್ ಆಸ್ಪತ್ರೆ ನೋಡೋದಿಲ್ಲ. ಏನಂತಂದ್ರೆ ಇಲ್ಲಿ ಡಾಕ್ಟರ್ ಇಲ್ದಾಗ ಬೇರೆ ಕಡೆಯಿಂದ ಸೆಂಟರ್ ಇಂದ ಅವ್ರನ್ನ ಇಲ್ಲಿ ಪೋಸ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ಇಲ್ಲಿನ ಜನರಿಗೆ ಅಂದ್ರೆ ನೋಡಿ, ಸರ್ಕಾರ ಯಾವಾಗ್ಲೂ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತಾನೆ ಹೊರಟಿರುತ್ತೆ, ಕೆಟ್ಟದ್ ಮಾಡ್ಬೇಕು ಅಂತ ಯಾವ ಸರ್ಕಾರನೂ ಆಲೋಚನೆ ಮಾಡೋದಿಲ್ಲ. ಸೊ ಹಾಗಾಗಿ ಅದೇನಾಗುತ್ತೆ, ಇಲ್ಲಿ ಡಾಕ್ಟರ್ ಇಲ್ಲ ಬಟ್ ಆದ್ರೆ ಇಲ್ಲಿ ಜನರನ್ನ ನಾವು ಕೇಳಿದಾಗ ಜನರು ಏನ್ ಹೇಳ್ತಾರೆ, ಡಾಕ್ಟ್ರೇ ಇಲ್ಲ, 3 ವರ್ಷ ಇಲ್ಲ THO ಇದ್ದಾರೆ, DHO ಈಗ ಹೊಸದಾಗಿ ಬಂದಿದಾರಂತೆ, 3 ದಿನ ಆಗಿದೆ ಅಂತ ಹೇಳ್ತಾರೆ. ಅವ್ರ ಗಮನಕ್ಕೆ ಇದು ಬಂದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಇವತ್ತು DHO ಹೇಳಿದಾರೆ. ಈಗ ನನಗೆ ಅವ್ರು ರಿಪೋರ್ಟ್ ಕೊಡ್ಬೇಕಾಗುತ್ತೆ, ನನ್ಗೆ ಆಯೋಗಕ್ಕೆ ಅವ್ರು ಏನೋ ತಪ್ಪು ಮಾಹಿತಿ ಕೊಡಕ್ಕಾಗಲ್ಲ ಅಥವಾ ಡಾಕ್ಟರ್ ಇಲ್ಲ ಅಂತ ಕೊಡಕ್ಕಾಗಲ್ಲ, ಅದು ಮುಖ್ಯಮಂತ್ರಿಗಳ ತನ ಹೋಗುತ್ತೆ, ಗೊತ್ತಾಯ್ತಾ? ಇವ್ರದ್ದೇನಾದ್ರೂ ಬೇಜವಾಬ್ದಾರಿ ಇದ್ರೆ ಮುಖ್ಯಮಂತ್ರಿಗಳೇ ಖುದ್ದು ಡಿಸಿಷನ್ ತಗೊಂಡು ಸಸ್ಪೆಂಡ್ ಮಾಡ್ತಾರೆ. ನಿಮ್ಗೆ ಇವತ್ತು ಏನು ಡಾಕ್ಟರ್ನ ಹಾಕಬೇಕು ಪರ್ಮನೆಂಟ್ ಆಗಿ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ, ಏನ್ ಅಂದ್ರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಂಪಲ್ಸರಿ ಒಬ್ರು ಡಾಕ್ಟರ್ ಇರ್ಬೇಕು. ಒಬ್ರು ಡಾಕ್ಟರ್ ಇದ್ರೆ ಏನಾಗುತ್ತೆ, ಇದನ್ನ ಅವರು ಮನೆ ತರ ಮಾಡ್ತಾರೆ. ನಾನು ಎಷ್ಟು ಆರೋಗ್ಯ ಕೇಂದ್ರಗಳು ನೋಡಿದೀನಿ, ಇಲ್ಲಿರೋ ಡಾಕ್ಟ್ರು ಮೇನ್ ಹೆಡ್ಡಿಂಗ್ ಮಾಡ್ತ ಯಾರು ಡಾಕ್ಟರ್ ಈ ಆರೋಗ್ಯ ಕೇಂದ್ರನ ಹೆಡ್ ಮಾಡ್ತಾರಲ್ಲ ಅವ್ರು, ಆ ಹೆಣ್ಣು ಮಗಳಿರ್ಲಿ ಗಂಡಸ್ ಮಗ ಇರ್ಲಿ, ಒಳ್ಳೆ ಡಾಕ್ಟ್ರು ಇಲ್ಲಿ ನಾವಿದ್ದಾಗ, ಇಲ್ಲಿ ಕಂಪಲ್ಸರಿ ಪರ್ಮನೆಂಟ್ ಆಗಿ ಇಲ್ಲಿದ್ದಾಗ ಇಡೀ ವ್ಯವಸ್ಥೆನ ಬದಲಾವಣೆ ಮಾಡೋದನ್ನ ನಾನು ನೋಡಿದೀನಿ ಬೇರೆ ಕಡೆ. ಅಂಥದ್ದು ಇಲ್ಲೂ ಆಗ್ಬೇಕು, ಆಗತ್ತೆ.
ತಾಲೂಕಿನಲ್ಲಿ ನಕಲಿ ಆಸ್ಪತ್ರೆಗಳು ವಿಪರೀತ ಆಗೋಗಿದೆ ಮೇಡಮ್. ತಾಲೂಕಿನಲ್ಲಿ ಇದ್ರ ಬಗ್ಗೆ ನಿರಂತರವಾಗಿ ನಾವು ಸುದ್ದಿಗಳು ಮಾಡ್ತಾನೆ ಇದ್ವಿ. ಅದೇ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಜರುಗಿಸಿಲ್ಲ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅದನ್ನ ನಾನು ಕೇಳ್ಬಿಡ್ತೀನಿ. ಆ ಥರ ನಾನು ನಕಲಿ ಡಾಕ್ಟರ್ಗಳನ್ನೆಲ್ಲ ಎನ್ಕರೇಜ್ ಮಾಡೋಳಲ್ಲ, ಯಾಕಂದ್ರೆ ನಾನು ನಿಜವಾದ ಡಾಕ್ಟ್ರು, ನಾನು ಸಹ I'm a paediatric dentist by profession, ನಾನು ಡಾಕ್ಟ್ರು.
madam, ಅದು ಎಸ್ಪೆಷಲಿ ಮೇಡಮ್, ಅದರಲ್ಲಿ ಎಸ್ಪೆಷಲಿ ಮೆಡಿಕಲ್ ಅವರು.
ಅದು ನಮ್ಮ ಇದ್ರಲ್ಲಿ, ಯಾಕೆಂದ್ರೆ ಹಳ್ಳಿಗಾಡಿನಲ್ಲಿ ಬಹಳ ನಂಬುತ್ತಾರೆ ಅಂತವ್ರನ್ನ. ಫಸ್ಟ್ ನಮ್ ಜನ ಯಾವಾಗ ಹೋಗ್ಲಿಲ್ಲ ಅಂದ್ರೆ ಅವ್ರು ಮುಚ್ಕೊಂಡು ಹೋಗ್ಬಿಡ್ತಾರೆ.
ಅಲ್ಲ ಮೇಡಮ್,
ಆಮೇಲೆ ಸರ್ಕಾರನೂ ಸಹ ಅಂತವ್ರನ್ನ ಪ್ರಾಕ್ಟೀಸ್ ಮಾಡಕ್ ಬಿಡದೆ ಅವ್ರ ಬಗ್ಗೆ ಕ್ರಮವನ್ನ ತಗೋಬೇಕಾಗತ್ತೆ. ಇಲ್ಲಿನ ಮಾಡಂಗೆ ಇಲ್ಲಪ್ಪ,
ಯಾವುದೇ ಅನುಮತಿ ಪಡೆಯದೆ ಆಸ್ಪತ್ರೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಸುದ್ದಿಗಳು ಬಿತ್ತರವಾದರೂ ಅದರ ವಿರುದ್ಧ ಯಾವುದೇ ಕ್ರಮ ಜರುಗಿಸಿಲ್ಲ, ಯಾಕೆ ಅನ್ನೋದು.
ಮೇಡಮ್, ಅದು.
ಜರುಗಿಸ್ ನನ್ನನ್ನು ಕೇಳಬಾರ್ದು ಅದನ್ನ. ಇಲ್ಲಿರೋ ಜಿಲ್ಲಾ ಅಧಿಕಾರಿಗಳನ್ನ ಕೇಳಬೇಕು, SP ಅವ್ರನ್ನ ಕೇಳಬೇಕು. ನಾನು ಇದನ್ನ ಅವ್ರ ಗಮನಕ್ಕೂ ತಗೊಂಡ್ಬರ್ತೀನಿ, ಯಾಕೆ ಮಾಡಿಲ್ಲ ಅಂತ ಹೇಳಿ, ಗೊತ್ತಾಯ್ತಾ?
ಸರಿ.